ಅದೆಲ್ಲ ಅದೇ ಕತೆ.
ಸೌಜನ್ಯ ಪರ ಹೋರಾಟಗಾರರು ಏನು ಸೋಕಾಲ್ಡ್ ಹೋರಾಟಗಾರರಿದ್ದಾರೆ, ಅವ್ರದ್ದೊಂದು ಪ್ಯಾಟರ್ನ್ ಅಬ್ಸರ್ವ್ ಮಾಡಿ ನೀವು. ಏನಂತ ಹೇಳಿದ್ರೆ, ಅವರು ಚಾರ್ಜ್ ಶೀಟ್ ನಂಬಲ್ಲ, CBI report ನಂಬಲ್ಲ, CID report ನಂಬಲ್ಲ, ನಾಳೆ SIT report ಇವ್ರು ನಂಬಲ್ಲ, ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲೂ ನಂಬಲ್ಲ, ಕೊನೆಗೆ ಸತ್ತಿರೋ ಸೌಜನ್ಯನೇ ಏನಾದ್ರು ದೇವ್ರ ದಯೆಯಿಂದ ಬದುಕಿ ಬಂದ್ ಹೇಳಿದ್ರು ಇವ್ರು ನಂಬಲ್ಲ. ಇವ್ರಿಗೆ ಬೇಕಾಗಿರೋದು AI videos, only AI edit ಮಾಡಿರೋಂತ ರಸವತ್ತಾದ ವಿಡಿಯೋಗಳನ್ನ ಮಾತ್ರ ನಂಬಲ್ಲ,
ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ,
ಇನ್ನೇನು ನಂಬಲ್ಲ.
ಸೌಜನ್ಯ ನ್ಯಾಯ ಕೊಡ್ಸಿ ಅಂದ್ರೆ ಏನೇನೋ ಹೇಳ್ತಾ ಇದಾರೆ.
ಹೆಂಗ್ ಸಿಗ್ಬೇಕು ನ್ಯಾಯ? ಇರಿ ಇರಿ, ಹೆಂಗ್ ಸಿಗ್ಬೇಕು ನ್ಯಾಯ?
ಯಾರ ಅಪರಾಧಿ ಅಂತ ಕೇಳ್ತಾ ಇರೋದು. ಅವ್ರು ನೋಡಿದ್ರೆ ಸಂತೋಷ್ ರಾವ್ ಅಂತಿದ್ದಾರೆ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಅಷ್ಟು ಪೇಷನ್ಸ್ ಇಲ್ವಾ? ಕೇಳಿಸ್ಕೊಳ್ಳಿ, ಹೇಳಿ.
ತಲೆ ಕೆಟ್ಟು ಗೊಬ್ಬರ ಆಗೋಯ್ತು.
ಅವ್ರು ನೋಡಿದ್ರೆ ಸಂತೋಷ್ ರಾವ್ ಅಂತಿದ್ದಾರೆ, ಮತ್ತೆ ಯಾರು? ಹಾ, ಹೊರಗಡೆ ಇದ್ದಾನೆ ಯಾರು ಮತ್ತೆ? ಅವನೇ ಅಂತ ಹೇಗೆ ಹೇಳ್ತೀರಾ?
ಹೆಂಗ್ ಸಿಗತ್ತೆ ನ್ಯಾಯ? ಹೆಂಗ್ ಸಿಗತ್ತೆ ನ್ಯಾಯ? ಅವ್ರ ಮಾತ್ ಕಂಪ್ಲೀಟ್ ಆಗ್ಲಿ, ಅವ್ರ ಮಾತ್ ಕಂಪ್ಲೀಟ್ ಆಗ್ಲಿ. ಹೆಂಗ್ ಸಿಗ್ಬೇಕು ನ್ಯಾಯ? ನಿಮ್ ಪ್ರಕಾರ ಹೇಗಾದ್ರೆ ನ್ಯಾಯ ಸಿಗತ್ತೆ? ಏನಾದ್ರೆ ನ್ಯಾಯ ಸಿಗತ್ತೆ? ಹೇಗಾದ್ರೆ ನ್ಯಾಯ ಸಿಗತ್ತೆ? ಏನಾದ್ರೆ ನ್ಯಾಯ ಸಿಗತ್ತೆ?
ಸರಿಯಾದ ತನಿಖೆ ಆಗ್ಬೇಕು.
ಈಗ ಆಗ್ತಿಲ್ವಾ ತನಿಖೆ? ಮುಗಿಸ್ಲಿ ಸರ್ ಅವರು. ಆಗ್ತಿಲ್ಲ. ಹೇಗಾಗ್ಬೇಕಾಗಾದ್ರೆ ಸರಿಯಾಗಿ ಅಂದ್ರೆ ಹೇಗಾಗ್ಬೇಕು?
ಈಗ ತಮಾಷೆ ಅಲ್ಲ ನೋಡಿ, ಅವರಿಗೆ ಅರ್ಥ ಆಗಿಲ್ಲ ಅಂದ್ರೆ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಅಲ್ಲ,
ಮೈಕ್ ಹತ್ರ ಇಟ್ಕೊಳ್ಳಿ.
ಪ್ರಶ್ನೆ ಕೇಳಿ ಮೇಡಮ್, ಕೇಳಿ.
ನ್ಯಾಯ ಕೊಡ್ಸಿ ಅಂತ ಬಂದಿದ್ದೀವಿ, ನ್ಯಾಯ ಕೊಡ್ಸಿ ಅಷ್ಟೇ.
ಹೇಗೆ ಅಂತ SIT ತನಿಖೆಯಿಂದ ಸರಿ ಆಗಲ್ಲ ಅಂತ ನಿಮ್ಗನ್ಸುತ್ತಾ?
ಸುಮ್ಮನೆ ಕೇಳಿ.
ಎಲ್ಲಾ ಸಂಸ್ಥೆನೂ ಈಗ ಏನೂ ಆಗ್ತಾ ಇಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮತ್ತೆ ಇನ್ಯಾವ ತರ ಮಾಡ್ಬೇಕು ಮೇಡಮ್? ತನಿಖೆ ಅಂದ್ರೆ ಇನ್ಯಾವ ತರ ತನಿಖೆ ಮಾಡ್ಬೇಕು?
ಹೆಂಗೆ ಹಂಗಾದ್ರೆ ಇವಾಗ?
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.